ನನ್ನ ಹೆಸರು ಶೋಭಾ ರಾಣಿ ಅಂತ. ಮದುವೆ ಆಗಿ ನಾಲ್ಕು ವರ್ಷ ನಾಲ್ಕು ವರ್ಷ ಮೇಲೆ ಆಗ್ತೈತೆ. ಮೊದಲು ಒಂದು ಮಗು ಆಗಿ ತೀರ್ಕೊಂಡಿದ್ದೆ, ಆಮೇಲೆ ನಿಂತ್ಕೊಂಡೇ ಇಲ್ಲ. ತುಂಬ ಹಾಸ್ಪಿಟ್ಲಿಗೆ ಸುತ್ತಾಡಿಬಿಟ್ಟಿದ್ದೀವಿ. ಇಲ್ಲಿಗೆ ಬಂದಮೇಲೆ ನಮಗೆ ಬೇರೆಯವ್ರು ಹೇಳಿದ್ದಾರೆ ಇಲ್ಲಿ ಹೋಗ್ರಿ ಆಗುತ್ತೆ ಅಂತ ಅಂದ್ಬಿಟ್ಟು, ಅದಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಮೂರು ಸರ್ತಿ ತೊಗೊಂಡಿದ್ದೀನಿ, ಮೂರನೇ ಸರ್ತಿಗೆ ನಿಂತೈತೆ. ಇವಾಗ ಎರಡನೇ ತಿಂಗಳು ಬಿದ್ದೈತೆ. ಎಲ್ಲ ಒಳ್ಳೆಯದಾಯ್ತು ನಮಗೆ.
ನನ್ನ ಹೆಸರು ಹರೀಶ್ ಅಂತ. ನಾವು ಬೆಂಗಳೂರು ಬನ್ನೇರುಘಟ್ಟದಲ್ಲಿರೋದು. ನಾನು ಕ್ಯಾಬ್ ಡ್ರೈವರು. ಆ್ಯಕ್ಚುಲಿ ನನಗೆ ಇದು ಯೂಟ್ಯೂಬಲ್ಲಿ ಮುಖಾಂತರ ನಮ್ಗೆ ಗೊತ್ತಿರೋರೊಬ್ರು ಹೇಳಿದರು, ಅವ್ರ ಕಡೆಯಿಂದ ನಮಗೆ ಗೊತ್ತಾಯಿತು. ನಾವು ಸುಮಾರು ಒಂದು ನಾಲ್ಕು ವರ್ಷದಿಂದ ಸುಮಾರು ಕಡೆ ತೋರಿಸಿದ್ವಿ. ಎಲ್ಲಿ ತೋರಿಸಿದ್ರು ನಮಗೆ ಪ್ರತಿಫಲ ಸಿಕ್ಕಿರಲಿಲ್ಲ. ಸುಮಾರು ನಮಗೆ I V F ಒಂದು ಸತಿ ಮಾಡಿಸಿದ್ವಿ, ಅದು ಫೇಲ್ ಆಯಿತು. I V I ಮಾಡಿಸಿದ್ವಿ, ಅದು ಫೇಲ್ ಆಯಿತು. ಅದಾದಮೇಲೆ ಎರಡು ಮೂರು ಸರಿ ಅಬಾರ್ಷನ್ ಆಯಿತು. ಮದುವೆ ಆಗಿದ್ರೆ ಸ್ಟಾರ್ಟಿಂಗಲ್ಲಿ ಒಂದು ಮಗುವಾಗಿ ತೀರ್ಕೊಂಡ್ಬಿಟ್ಟಿದ್ವು. ಅದಾದಮೇಲೆ ನಿಂತ್ಕೊಂಡೇ ಇರಲಿಲ್ಲ. ಈ ಅವ್ರು ಹೇಳಿದ್ಮೇಲೆ ಇಲ್ಲಿಗೆ ಬಂದ್ವಿ. ಮೂರು ತಿಂಗಳು ಸತತವಾಗಿ ಬಂದಮೇಲೆ ಮೂರು ಸತಿ ಆದಮೇಲೆ ನಾಲ್ಕನೇ ಸತಿಗೆ ನಿಂತ್ಕೊಂಡಿದೆ. ಲಕ್ಷ್ಮಮ್ಮವ್ರಿಗೆ ಚಿರಋಣಿ. ದಯವಿಟ್ಟು ಬನ್ನಿ, ಇಲ್ಲಿ ತುಂಬಾ ಔಷಧಿ ತುಂಬ ಚೆನ್ನಾಗಿದೆ. ಒಂದು ವಂಶ ಉದ್ಧಾರ ಆಗೋ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಎಲ್ಲೆಲ್ಲೋ ನೋಡ್ತೀರಾ, ಒಂದ್ಸತಿ ಟ್ರೈ ಮಾಡಿ ನೋಡಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ.